ಚನ್ನಗಿರಿಯಿಂದಲೇ ನಾವು ಗೆದ್ವಿ ಅಂತೇಳಿ ಅವರಿಗೆ ಒಂದು ಮನೆಗೆ ಮನಸ್ಸಿಗೆ ಸಂತೋಷ ಮಾಡೋದು ಜವಾಬ್ದಾರಿ ಏನು ವೇದಿಕೆ ಮೇಲಿದ್ದಾರೆ ಎಲ್ಲ ಹಿರಿಯರು, ಜೊತೆಗೆ ಅದೇ ರೀತಿ ನಮ್ಮ ಪಕ್ಷದ ಆಧಾರ ಸ್ತಂಭಗಳಾದ ತಮ್ಮೆಲ್ಲರ ಕೈಲಿ. ಬಂಧುಗಳೇ, ತಮಗೆಲ್ಲ ಗೊತ್ತಿದೆ, ಒಂದು ಹೇಳ್ಬೇಕೋ ಬೇಡ ಅಂತ ಗೊತ್ತಾಗಲ್ಲ, ಅದು ಅನಿವಾರ್ಯ ಪರಿಸ್ಥಿತಿ. ಕೆಲವೊಂದು ಸಂದರ್ಭದಲ್ಲಿ ನೇರವಾಗಿ ಮಾತಾಡೋ ಅಭ್ಯಾಸ. ನಾವು ನೀವೆಲ್ಲ ಬಹಳಷ್ಟು ಬಹಳಷ್ಟು ದಡ್ರಿದ್ದೀವಿ ಅಂದ್ರೆ ತಪ್ಪಾಗಲ್ಲ. ಯಾಕೆ ಅಂದ್ರೆ ನಮ್ಮ ನಿಮ್ಮ ಚುನಾವಣೆ ಎಷ್ಟು ಚೆನ್ನಾಗಿ ನಾವೆಲ್ಲ ಮಾಡಿ ಗೆಲ್ತೀವಿ. ಗ್ರಾಮ ಪಂಚಾಯತಿ ಚುನಾವಣೆಗೆ ಗೆಲ್ತೀವಿ, ವಿಧಾನಸಭೆ ಚುನಾವಣೆ ಬಂದರೂ ಗೆಲ್ತೀವಿ. ಆದ್ರೆ ಲೋಕಸಭಾ ಚುನಾವಣೆಯಲ್ಲಿ ನಾವು ಹಿಂದೇಟ. ಆ ಹಿಂದೇಟ್ ಯಾವುದೇ ಕಾರಣಕ್ಕೂ ಆಗ್ಬಾರ್ದು. ಯಾಕಪ್ಪ ಅಂದ್ರೆ ನಾವ್ ಯಾವ ಯಾವ ನಾವು ಗೆಲ್ಲಿಸ್ತಾ ಇರೋ ಅಭ್ಯರ್ಥಿ ನಮ್ಮ ಜಿಲ್ಲೆಯವರಲ್ಲ. ಮೊದಲು ಇವತ್ತು ಮನದಟ್ಟು ಮಾಡ್ಕೊಳ್ಳಿ, ನಮ್ಮ ಜಿಲ್ಲೆಯವರಲ್ಲ ಅವರು. ದುರ್ಗಾ ಜಿಲ್ಲೆಯಿಂದ ಬಂದು ನಮ್ಮ ಸೋಲಿಸ್ತಾರೆ ಅಂದ್ರೆ ನಮ್ಮ ಗೌರವ ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದು ನೀವೆಲ್ಲ ಮನಗಾಣ್ಬೇಕಾಗ್ತದೆ. ಯಾಕಪ್ಪ ಅಂದ್ರೆ BJP ಯಲ್ಲಿ ಅವ್ರು ಸುಮ್ಮನೆ ಮಾತಾಡಿದ್ರೆ ಗಂಡಸ್ತನ ಗಂಡಸ್ತನ ಅಂತಾರೆ. ಅವರಲ್ಲಿ ಗಂಡಸ್ತನ ಅನ್ನೋದೇನಾರು ಇದ್ದಿದ್ರೆ ಅವರ ಅಭ್ಯರ್ಥಿನೇ ಅವರ ಜಿಲ್ಲೆಯಲ್ಲೇ ಉಳ್ಕೋಬೇಕಿತ್ತು. ಅವರೆಲ್ಲ ಗಂಡಸ್ತನದ ವ್ಯವಸ್ಥೆ ಇಲ್ಲದ ಕಾರಣ ಪಕ್ಕದ ಜಿಲ್ಲೆಯಿಂದ ತಂದು ನಮ್ಮ ಮುಂದೆ ಚುನಾವಣೆಗೆ ನಿಲ್ಲಿಸ್ತಾ ಇದ್ದಾರೆ. ಆದ್ರೆ ಈ ಬಾರಿ ನಮ್ಮ ದಾವಣಗೆರೆ ಜಿಲ್ಲೆಯ ಗೌರವದ ಪ್ರಶ್ನೆ, ನಮ್ಮ ದಾವಣಗೆರೆ ಜಿಲ್ಲೆಯ ಗೌರವದ ಪ್ರಶ್ನೆ ಅದು ಚನ್ನಗಿರಿಯಿಂದಲೇ ಸಾಬೀತು ಮಾಡಿ ನಾವು ದಾವಣಗೆರೆ ಜಿಲ್ಲೆಯ ನಾವು ಯಾವ ರೀತಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮುಖಂಡರಿದ್ದೀವಿ, ಈ ಬಾರಿ ಅವರು ಸೋಲ್ಸ್ ಮನೆ ಕಳಿಸಿ ಮತ್ತೆ ನಮ್ಮ ದಾವಣಗೆರೆ ಕಡೆಗೆ ಅವ್ರ ಮಖ ಹಾಕ್ಬಾರ್ದು, ಮತ್ತೆ ನಮ್ಮ ದಾವಣಗೆರೆ ಕಡೆಗೆ ಮಖ ಹಾಕ್ಬಾರ್ದು. ನಮಗೆಲ್ಲ ಅವರ ಮಖನ ಮತ್ತೆ ನಾವು ಚಿತ್ರದುರ್ಗ ನಮ್ಮ ದಾವಣಗೆರೆ ಜಿಲ್ಲೆ ಗಡಿ ದಾಟಿದ ಮೇಲೆ ಅವ್ರ ಮಖ ಕಾಣಬೇಕು. ಆ ರೀತಿ ನಾವು ಈ ಬಾರಿ ಚುನಾವಣೆ ಮಾಡಿ ದಯಮಾಡಿ ಕೈ ಮುಗಿದು ಕೇಳ್ಕೊಳ್ತೀನಿ, ಈ ಬಾರಿ ನಾವು ಚುನಾವಣೆ ಗೆಲ್ಲೇಬೇಕು. ನೂರಕ್ಕೆ ನೂರು ಗೆಲ್ಲಂತ ವಾತಾವರಣ ಇದೆ. ಯಾರು ಸಹ ಬಹಳಷ್ಟು ಜನ ಇವತ್ತಿನ ಸೇರಿರೋದು ನೋಡಿದ್ರೆ ನಮ್ಮ ಚನ್ನಗಿರಿ ನಮ್ಮ ಚುನಾವಣೆಯಲ್ಲಿ ಜನ ಸೇರಿರಲಿಲ್ಲ, ಅದಕ್ಕಿಂತ ಹೆಚ್ಚಿನ ಒಂದು ಉತ್ತಮವಾದ ವಾತಾವರಣ ಇವತ್ತಿದೆ. ಅಂದ್ರೆ ನೂರಕ್ಕೆ ನೂರು ನಾವು ಪ್ರಭಾಕರ್ನ ಲೋಕಸಭೆಗೆ ಕಳಿಸ್ತೀವಿ ಅನ್ನೋ ಭರವಸೆನ ಈ ಮುಖಾಂತರ ಕೊಡ್ತಾ ಬಂಧುಗಳೇ, ಈಚೆ ನಮ್ಮ ರಾಜಣ್ಣರು ಹೇಳಿದ್ರು, ಬಹಳಷ್ಟು ಕುಡಿಯೋ ನೀರಿಂದಿರ್ಬೋದು, ನಮ್ಮ ತೋಟಗಳಿಗೆ ನೀರಿನ ವ್ಯವಸ್ಥೆಗಳ ಅವ್ಯವಸ್ಥೆಗಳಾಗಿರೋದ್ರ ಬಗ್ಗೆ ಮಾತಾಡಿದ್ರು. ತಮಗೆಲ್ಲ ಮಾಹಿತಿ ಇದೆ. ಕಳೆದ ಹದಿನೈದು ದಿನದ ಹಿಂದೆ ಮಾತಾಡಿದ್ದೀನಿ. ನಮ್ಮ ರಾಜಣ್ಣರು ಎರಡ್ ಸಾವಿರದ ಹದಿಮೂರರಲ್ಲಿ ಏನು ಶಾಸಕರಾಗಿದ್ರು, ಆ ಸಂದರ್ಭದಲ್ಲಿ ತಂದಂತ ಸಾಸಿವೆಹಳ್ಳಿ ಏತ ನೀರಾವರಿ ಯೋಜನೆ ಅದು ಕುಂಠಿತಗೊಂಡಿತ್ತು. ಕೆಲ ರೈತರು ನಮ್ಮ ಕೆರೆಬಿಳಚಿ ಗ್ರಾಮದಲ್ಲಿ ಏಳು ರೈತರು, ಅದೇ ರೀತಿ ಹೊನ್ನಾಳಿ ಭಾಗದ ಎಂಟು ರೈತರು ಕೋರ್ಟಿಗೆ ಹೋಗಿದ್ರು. ತದನಂತರ ನಾನು ಆಯ್ಕೆಯಾಗಿ ಬಂದಂತ ನಂತರ ಅದನ್ನೆಲ್ಲ ಸಾಸಿವೆಹಳ್ಳಿಯ ಏತ ನೀರಾವರಿ ಮೀಟಿಂಗ್ ಮಾಡಿ.